ಇವತ್ತು ನಿಮಗೆ ಸಖತ್ ಪೌಷ್ಟಿಕವಾದಂತ ಸ್ವೀಟ್ ಅವಲಕ್ಕಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಇದಕ್ಕೆ ನಿಮಗೆ ಬೆಂಕಿ ಅಂದರೆ ಫೈಯರ್ನ ಅವಶ್ಯಕತೆ ಇಲ್ಲ ಮತ್ತೆ ಗ್ರೈಂಡರ್ನ ಅವಶ್ಯಕತೆ ಕೂಡ ಇಲ್ಲ ನೀವು ಹೊರಗಡೆ ಪಿಕ್ನಿಕ್ ಅಥವಾ ಸ್ಮಾಲ್ ಔಟಿಂಗ್ ಹೋದಾಗ ಕೂಡ ಮನೆ ಅಡಿಗೆ ಬೇಕು ಅಂದಾಗ ಪೌಷ್ಟಿಕವಾದಂತ ಸ್ವೀಟ್ ಅವಲಕ್ಕಿನ ದಿಢೀರಾಗಿ ಮಾಡಿ ಸವಿಬಹುದು ದಿಢೀರ್ ಸ್ವೀಟ್ ಅವಲಕ್ಕಿಗೆ ಬೇಕಾಗುವಂತ ಸಾಮಗ್ರಿಗಳು ಅವಲಕ್ಕಿ ಒಂದು ಬಟ್ಲು ಚಾಪ್ ಮಾಡಿರೋ ಅರ್ಧ ಬಾಳೆಹಣ್ಣು ಕುಟ್ಟಿರುವ ಬೆಲ್ಲ ಒಂದು ಪೀಸು ಸೀಡ್ಲೆಸ್ ಖರ್ಜೂರ ಐದು ಕಾಯಿ ತುರಿ ಎರಡು ಚಮಚ ಜೇನುತುಪ್ಪ ಎರಡು ಚಮಚ ಮೂರು ಏಲಕ್ಕಿ ಪುಡಿ ಹೀಗೆ ಒಂದು ಬಟ್ಲು ಅವಲಕ್ಕಿನ ನೆನೆಸಿಟ್ಬಿಟ್ಟು ಒಂದು ಹತ್ತು ನಿಮಿಷ ಆದಮೇಲೆ ಅದರಲ್ಲಿರೋ ನೀರಿನ ಅಂಶನ ಡ್ರೈನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಅವಲಕ್ಕಿನ ನೋಡಿ ಸಾಫ್ಟಾಗಿ ಉದುರುದ್ರಾಗಿದೆ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ ಇದಕ್ಕೆ ಚೆನ್ನಾಗಿ ಕಟ್ ಮಾಡಿ ಸ್ಮ್ಯಾಶ್ ಮಾಡಿರೋ ಬನಾನ ಬೆಲ್ಲ ಬೆಲ್ಲ ನಮಗೆ ಟೇಸ್ಟ್ ಯಾವ ಥರ ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ತುಂಬ ಸ್ವೀಟಾಗಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಅಂದರೆ ಮೂರು ಸ್ಪೂನ್ ಹಾಕಿ ಸ್ವಲ್ಪ ಪರವಾಗಿಲ್ಲ ಮೀಡಿಯಮ್ ಆಗಿ ಬೇಕು ಅಂದಾಗ ಎರಡು ಸ್ಪೂನ್ ಹಾಕಿದ್ರೂ ಸಾಕು ಯಾಕಪ್ಪ ಅಂತ ಅಂದರೆ ಇದರಲ್ಲಿ ನಾವು ಬಾಳೆಹಣ್ಣು ಹಾಕಿದ್ದೀವಿ ಅದು ಕೂಡ ಸ್ವೀಟಾಗಿರುತ್ತೆ ಪ್ಲಸ್ ನಾವು ಡ್ರೈ ಡೇಟ್ಸ್ನ ಹಾಕ್ತೀವಿ ಅಂದರೆ ಖರ್ಜೂರ ಸಾಫ್ಟ್ ಸೀಡ್ಲೆಸ್ ಆಗಿರೋದನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಯಾಕಪ್ಪ ಅಂತ ಅಂದರೆ ಇದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇದೆ ಐರನ್ ಅಂಶ ಸಿಕ್ಕುತ್ತೆ ಪ್ಲಸ್ ಸಾಫ್ಟಾಗಿರೋದ್ರಿಂದ ಬೇಗ ಡೈ

ಈ ಸ್ವೀಟ್ ಅವಲಕ್ಕಿ ಕೂಡ ಅಷ್ಟೇ ನಮ್ಮ ಪುರಾತನ ಕಾಲದಿಂದ ಕೂಡ ದೇವಸ್ಥಾನದಲ್ಲಿ ಕೂಡ ಪ್ರಸಾದದ ರೂಪದಲ್ಲಿ ಇದ್ರು ಯಾಕಪ್ಪ ಅಂತ ಇದು ಅತಿ ಅತ್ಯಂತ ಪೌಷ್ಟಿಕ ಆಹಾರ ಅಷ್ಟೇ ಅಲ್ದಿರ ನಮಗೆ ಲೋ ಗ್ಲೈಸಮಿಕ್ ವ್ಯಾಲ್ಯೂ ಇರೋದ್ರಿಂದ ನಮಗೆ ಡೈಜೆಷನ್ ಕೂಡ ನಿಧಾನವಾಗಿ ಆಗುತ್ತೆ ಹಶ್ವೂ ಕಡಿಮೆ ಆಗುತ್ತೆ ಅದರಿಂದ ಪದೇ ಪದೇ ತಿನ್ನೋದು ಕೂಡ ಕಡಿಮೆ ಆಗತ್ತೆ ಮತ್ತು ಹೈಲಿ ಎನರ್ಜೆಟಿಕ್ ಬನಾನಾ ಮತ್ತು ನಾವು ಡ್ರೈ ಫ್ರೂಟ್ಸ್ ಖರ್ಜೂರ ಎಲ್ಲ ಹಾಕಿರೋದ್ರಿಂದ ನಮಗೆ ಆದಷ್ಟು ಬೇಗ ಎನರ್ಜಿ ಕೊಡತ್ತಿದು ಲಾಸ್ಟಲ್ಲಿ ಒಂದು ಚಮಚ ಜೇನುತುಪ್ಪ ಹಾಕೋತಾ ಇದ್ದೀನಿ ಮತ್ತು ಚೆನ್ನಾಗಿ ಪುಡಿ ಮಾಡಿರೋ ಅಂಥ ಏಲಕ್ಕಿ ಒಳ್ಳೆ ಫ್ಲೇವರ್ ಬರುತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಕೈಯಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಯಾಕಪ್ಪ ಅಂತ ಅಂದರೆ ಬನಾನಾ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಸ್ಮ್ಯಾಶ್ ಮಾಡ್ಕೋತಾ ಅವಲಕ್ಕಿ ಜೊತೆ ಮಿಕ್ಸ್ ಮಾಡಿಕೊಂಡ್ರೆ ಅದರ ಟೇಸ್ಟು ಇಂಪ್ರೂವ್ ಆಗುತ್ತೆ ನೋಡಿದ್ರಲ್ಲ ಈಗ ದಿಢೀರ್ ಸ್ವೀಟ್ ಅವಲಕ್ಕಿ ಯಾವ ಥರ ಮಾಡೋದು ಅಂತ ಇದು ತುಂಬ ಟೈಮ್ ಎಫಿಷಿಯಂಟ್ ಅಷ್ಟೇ ಅಲ್ಲ ಹೈಲಿ ನ್ಯೂಟ್ರಿಷಿಯಸ್ ಅಂತ ಹೇಳ್ಬೋದು ಹೈಯೆಸ್ಟ್ ಫೈಬರ್ ಕಂಟೆಂಟ್ ಇದೆ ಅಷ್ಟೇ ಅಲ್ಲದಿರೋ ಡ್ರೈ ಫ್ರೂಟ್ಸ್ ಆಗ್ತಾ ಆಗ್ತಾ ಇರೋದ್ರಿಂದ ಇದರಲ್ಲಿ ಐರನ್ ಕಂಟೆಂಟ್ ಕೂಡ ಸಿಕ್ಕುತ್ತೆ ರಿಚ್ ಐರನ್ ಕಂಟೆಂಟ್ ಮತ್ತು ಬನಾನಾ ಆಗ್ತಾ ಇರೋದ್ರಿಂದ ಇಮ್ಮಿಡಿಯೇಟ್ ಎನರ್ಜಿ ನಮಗೆ ಸಿಕ್ಕುತ್ತೆ ಇದು ತುಂಬ ಸ್ವಾದಿಷ್ಟವಾಗಿರೋದ್ರಿಂದ ನಾವು ಮನೆಯಲ್ಲಿ ಯಾರಾದರೂ ಸಡನ್ನಾಗಿ ಅತಿಥಿಗಳು ಬಂದಾಗ ನೋ ಫೈಯರ್ ಕಾನ್ಸೆಪ್ಟಲ್ಲಿ ಫಾಸ್ಟಾಗಿ ಮಾಡಿ ಒಂದು ಅತ್ಯಂತ ರುಚಿ ರುಚಿಕರವಾದಂಥ ಸವಿಯನ್ನು ಕೊಟ್ಟು ಅವ್ರನ್ನ ಖುಷಿಪಡಿಸ್ಬೋದು ಇದೇ ರೀತಿ ಇನ್ನೊಂದು ಸ್ವಾದಿಷ್ಟ ಆಹಾರದೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ ಅಲ್ಲಿವರೆಗೂ ನಮಸ್ಕಾರ